ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶವ್ಯಾಪಿ ಇವತ್ತು ಕೌಂಟಿಂಗ್ ಬಿಸಿ, ಎಲ್ಲಿ ನೋಡಿದ್ರು ಫಲಿತಾಂಶದ ಸುತ್ತ ಚರ್ಚೆ ವಿಶ್ಲೇಷಣೆ ಜೋರಾಗಿ ಇದೆ. ಹಾಗಾದ್ರೆ ಬೈ ಎಲೆಕ್ಷನ್ನಲ್ಲಿ ಗೆದ್ದು ಬೀಗಿದ್ಯಾರು? ಬೈ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಸಿಕ್ಕೇ ಬಿಡ್ತು ಆನೆ ಬಲ. ದೇಶವ್ಯಾಪಿ ವಿವಿಧ ರಾಜ್ಯಗಳಲ್ಲಿ ನಡೆದಂತಹ ಬೈ ಎಲೆಕ್ಷನ್ಗಳ ಪೈಕಿ ಒಟ್ಟು ಎಷ್ಟಿತ್ತು? 48 ಕ್ಷೇತ್ರಗಳಿಗೆ, ಒಂದು ಅರ್ಧ ರಾಜ್ಯ ಅಂತಾನೆ ಕನ್ಸಿಡರ್ ಮಾಡಬಹುದು ಓವರ್ ಆಲ್ ಕೌಂಟ್ ಮಾಡೋದಕ್ಕೆ ಹೋದ್ರೆ ಅಷ್ಟು ಬೈ ಎಲೆಕ್ಷನ್ಗಳಿದ್ವು. ಕರ್ನಾಟಕದಲ್ಲಿ 3ಕ್ಕೆ 3 ಸೋಲು. ಆದ್ರೆ ಈ 48ರ ಪೈಕಿ ಹೆಚ್ಚು ಸಿಕ್ಕಿರೋದು ಯಾರಿಗೆ? ಅದು ಕುತೂಹಲಕಾರಿಯಾಗಿದೆ. ಮಹಾರಾಷ್ಟ್ರದಲ್ಲಿ ಮಹಾ ಸೋಲಿನ ಬೆನ್ನಲ್ಲೇ Rahul Gandhi ಅವರಿಗೆ ಆಘಾತ ಎದುರಾಗಿದೆ ಮಿತ್ರರಿಂದ. ಹಾಗೆ LOPಗೆ, ಲೀಡರ್ ಆಫ್ the opposition ಸ್ಥಾನಕ್ಕೂ ಕೂಡ ಕುತ್ತು ಬರಲಿದೆಯಾ? ರಾಹುಲ್ಗಿದು ನಿಜಕ್ಕೂ ಆಘಾತಕಾರಿ ವಿಚಾರ. ಒನ್ ಬೈ ಒನ್ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮಹಾರಾಷ್ಟ್ರ, ಜಾರ್ಖಂಡ್ ವಿಧಾನಸಭಾ ಚುನಾವಣೆಗಳು, ಕೆಲವು ಲೋಕಸಭಾ ಕ್ಷೇತ್ರಗಳಿಗೂ ಬೈ ಎಲೆಕ್ಷನ್ ಇತ್ತು. ಅದರ ಜೊತೆಗೆ 48 ವಿಧಾನಸಭಾ ಕ್ಷೇತ್ರಗಳ ಚುನಾವಣೆ ವಿವಿಧ ರಾಜ್ಯಗಳಲ್ಲಿ. ಅದರಲ್ಲಿ UP 9 ಸೀಟ್ಸ್ಗೆ ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿತ್ತು. ಯಾಕಂದ್ರೆ ಲೋಕಸಭೆಯಲ್ಲಿ ಯೋಗಿ ನಾಯಕತ್ವಕ್ಕೆ ಪೆಟ್ಟು ಬಿದ್ದಿದ್ದು, ಹಾಗಾಗದು ಪ್ರತಿಷ್ಠೆಯ ಪಣವಾಗಿತ್ತು. ರಾಜಸ್ಥಾನದಲ್ಲಿ 6 ಸೀಟ್ಸ್ಗೆ, ಬಿಹಾರದಲ್ಲಿ 4, ಕರ್ನಾಟಕದಲ್ಲಿ 3, ಪಶ್ಚಿಮ ಬಂಗಾಳ ವಿವಿಧ ಕಡೆಗಳಲ್ಲಿ ಒಟ್ಟು 48 ಸ್ಥಾನಗಳಿಗೆ ಈ ವಿಧಾನಸಭಾ ಕ್ಷೇತ್ರಗಳು 48ಕ್ಕೆ ಬೈ ಎಲೆಕ್ಷನ್ ನಡೆದಿದ್ದು. ಕರ್ನಾಟಕದಲ್ಲಿ 3ಕ್ಕೆ 3 ಬಿಜೆಪಿಗೆ ಆಘಾತ. ಇಲ್ಲಿ ವಕ್ಫ್ನಂಥ ವಿಚಾರಗಳಿದ್ದೂ ಕೂಡ ಬಿಜೆಪಿಗೆ ಆಘಾತ. ಬೇರೆ ರಾಜ್ಯಗಳಲ್ಲಿ ಏನಾಗಿದೆ? UPಯಲ್ಲಿ ಯೋಗಿ ಭರ್ಜರಿ ಕಮ್ಬ್ಯಾಕ್ ನೋಡಿದ್ದೀವಿ ನಾವು. ಈ ಏನು ಖರ್ಗೆ ಮತ್ತು ಯೋಗಿ ಅವರ ನಡುವಿನ ಜಟಾಪಟಿ, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ವಿಷಯ ತೀವ್ರ ಸ್ವರೂಪವನ್ನು ಪಡೆದಿತ್ತು. ಇದೆಲ್ಲವೂ ಅಲ್ಲಿ ಮ್ಯಾಟರ್ ಆಗಿದೆ. SP ಕಾಂಗ್ರೆಸ್ಗೆ ಪೆಟ್ಟು ಕೊಡ್ತು, ಸೀಟ್ ಶೇರಲ್ಲೇ ಆಘಾತ ಕೊಟ್ಟು ಬಿಡ್ತು. 9 ಸೀಟ್ಸಲ್ಲಿ SP ಗೆದ್ದಿದ್ದು 2, 7 BJP. ಅಂದ್ರೆ ಯೋಗಿ ಬಾಚಿಕೊಂಡು ಬಿಟ್ಟಿದ್ದಾರೆ. ಮತ್ತೆ ಭರ್ಜರಿ ಕಂಬ್ಯಾಕ್. ಇದು 2027ರ ಚುನಾವಣೆಗೆ ಒಂದು ರೀತಿಯಲ್ಲಿ ನಿರ್ಣಾಯಕ. ತಯಾರಿ ಈಗಲಿಂದನೇ ಶುರು ಆಗಬೇಕು, ನಾವು ಮೈ ಮರೆಯುವಂತಿಲ್ಲ ಅಂತ ಬಿಜೆಪಿ ದೊಡ್ಡ ರಾಜ್ಯದಲ್ಲಿ ಗ್ರೌಂಡ್ ರೆಡಿ ಮಾಡ್ಕೊಳ್ತಿರೋ ಹೊತ್ತಲ್ಲಿ ಬಿಗ್ ಬೂಸ್ಟ್ ಸಿಕ್ಕಿದೆ ಯೋಗಿ ನಾಯಕತ್ವಕ್ಕೆ. 7 ಸ್ಥಾನಗಳನ್ನ, 9ರಲ್ಲಿ 7 ಸ್ಥಾನಗಳನ್ನ ಬಾಚಿಕೊಳ್ಳುವ ಮೂಲಕ.
ಇನ್ನು ಬಿಹಾರದಲ್ಲಿ NDA ಭಾಗವಾಗಿರೋ ನಿತೀಶ್ ಕುಮಾರ್ ಅವರ ಆಡಳಿತದ ಬಿಹಾರದಲ್ಲಿ 4 ಸ್ಥಾನಗಳಿಗೆ ಬೈ ಎಲೆಕ್ಷನ್ ಇತ್ತು. 4ಕ್ಕೆ 4 ಕೂಡ ಬಾಚಿಕೊಂಡಿದೆ NDA. ಮತ್ತು ರಾಜಸ್ಥಾನದಲ್ಲೂ ಕೂಡ ಅಧಿಕ ಸ್ಥಾನಗಳಿಗಿತ್ತು. 7 ಬೈ ಎಲೆಕ್ಷನ್ಗಳು, 7 ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಆಗಿತ್ತು. ಅದರಲ್ಲಿ 5 ಗೆದ್ದುಕೊಂಡಿದೆ NDA. BJP ತೆಕ್ಕೆಗೆ ಬಿದ್ದಿರೋದು. ಸೊ BJP ಮತ್ತು ಓವರ್ ಆಲ್ NDA ಅಂತ ನೋಡೋದಕ್ಕೆ ಹೋದರೆ ಕರ್ನಾಟಕದಲ್ಲಿ ಬಿಗ್ ಲಾಸ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ TMC ಎಲ್ಲವನ್ನ ಬಾಚಿಕೊಂಡಿದೆ ಅನ್ನೋದು ಬಿಟ್ಟರೆ 48ರ ಪೈಕಿ ಅಧಿಕವಾಗಿ ಎಲ್ಲೆಡೆ ಜಯಶಾಲಿಯಾಗಿದೆ. ದೊಡ್ಡ ಬಲ ಮತ್ತೊಮ್ಮೆ ಬಂದಂತಾಗಿದೆ. ಯಾಕಿದು ಮಹತ್ವದ್ದು ಅಂದ್ರೆ ಈಗಾಗಲೇ ಹೇಳಿದ್ನಲ್ಲ, 48 ಕ್ಷೇತ್ರಗಳು ಅಂದ್ರೆ ಒಂದು ದೊಡ್ಡ ರಾಜ್ಯದಲ್ಲಿ ಒಂದು ಅರ್ಧ ರಾಜ್ಯ ಆದಂಗೆ ಆಗ್ಬಿಡುತ್ತೆ. ಅಷ್ಟು ಕ್ಷೇತ್ರಗಳಿಗೆ ಚುನಾವಣೆ ಇದ್ದಿದ್ದು. ಈಗ ಮಹಾರಾಷ್ಟ್ರ, ಜಾರ್ಖಂಡ್ ಅಂತೆ ಇದು ತುಂಬಾ ಇಂಪಾರ್ಟೆಂಟ್. 48 ಅನ್ನೋದು ತುಂಬಾ ಇಂಪಾರ್ಟೆಂಟ್ ನಂಬರ್. ಮಹಾರಾಷ್ಟ್ರವನ್ನ ಯಾರು ನಿರೀಕ್ಷೆ ಮಾಡದಂತ ಭರ್ಜರಿ ಬಹುಮತದೊಂದಿಗೆ ಗೆದ್ದುಕೊಂಡ ಬಿಜೆಪಿ ಜಾರ್ಖಂಡ್ನಲ್ಲಿ ಕಳ್ಕೊಂಡಿದೆ, ಬೈ ಎಲೆಕ್ಷನ್ನಲ್ಲಿ ಪಡ್ಕೊಂಡಿದೆ. ಸೊ ಈ ಮೂಲಕ ದೇಶದಲ್ಲಿ ಲೋಕಸಭಾ ಚುನಾವಣೆಯ ನಿರೀಕ್ಷಿತ ಫಲಿತಾಂಶ ಏನು ಸಿಗ್ಲಿಲ್ವಲ್ಲ, ಅದರ ಬಳಿಕ ಒಂದು ರೀತಿಯಲ್ಲಿ ಅದು ಪೆಟ್ಟು Modi ನಾಯಕತ್ವಕ್ಕೆ ಅಂತ ಭಾವಿಸಲಾಯಿತು, ವರ್ಚಸ್ಸು ಕುಗ್ಗಿದೆ ಅಂತ. ಆ ಚುನಾವಣೆಯ ಬಳಿಕ ಮತ್ತೆ ಎದ್ದು ನಿಂತಿರೋ ರೀತಿ, ಹರಿಯಾಣದಲ್ಲಿ ಒಳ್ಳೆಯ ಗೆಲುವು, ಈಗ ಮಹಾರಾಷ್ಟ್ರ ದೊಡ್ಡ ರಾಜ್ಯದಲ್ಲಿ ಗೆಲುವು, UPಯಲ್ಲಿ ಬೈ ಎಲೆಕ್ಷನ್ನಲ್ಲಿ ಗೆಲುವು, ಓವರ್ ಆಲ್ ಬಿಜೆಪಿಗೆ ಸಿಕ್ಕಿರುವಂಥ ಒಳ್ಳೆಯ ಬಲ ಇದು. ಈ ಮೂಲಕ ದಿಕ್ಸೂಚಿ ಅಂತ ಕನ್ಸಿಡರ್ ಆಗಿದ್ದ ಈ ಎಲೆಕ್ಷನ್ನಲ್ಲಿ. ಇನ್ನು Rahul Gandhi ಅವರಿಗೆ ಆಘಾತ ಈ ಎಲೆಕ್ಷನ್. ಕರ್ನಾಟಕದಲ್ಲಿ 3ಕ್ಕೆ 3 ಗೆದ್ದಿದ್ದಾರೆ, ನೋ ಡೌಟ್. ಸಿದ್ದರಾಮಯ್ಯನವರ ನಾಯಕತ್ವ ಮತ್ತೊಮ್ಮೆ ಗಿಫ್ಟ್ ಕೊಟ್ಟಿದೆ. ಇಷ್ಟೆಲ್ಲ ಹಗರಣಗಳ ತಲೆನೋವಿನಲ್ಲೂ ವಕ್ಫ್ ಗಲಾಟೆಯಲ್ಲೂ ಕೂಡ ಬಿಗ್ ಗಿಫ್ಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು Rahul Gandhi ಅವರಿಗೆ, ನೋ ಡೌಟ್. ಆದ್ರೆ ಬೇರೆ ಕಡೆ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ಬಹಳ ಬೇಸರದ ಪರ್ಫಾರ್ಮೆನ್ಸು, ಅದರಲ್ಲೂ ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ಅಲ್ಲಿ ಹೇಳೋಂಗೆ ಇಲ್ಲ. ಲೋಕಸಭೆಯಲ್ಲಿ ಒಳ್ಳೆ ಗಳಿಕೆ ಮಾಡಿದ್ದ ಕಾಂಗ್ರೆಸ್ ಈಗ ಊಹಿಸಲಾರ್ದ ಪೆಟ್ಟು ತಿಂದೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ. ಜಾರ್ಖಂಡಲ್ಲಿ ಕಾಂಗ್ರೆಸ್ ಕೂಟ ಅಂದ್ರೆ JMM ನಾಯಕತ್ವ, ಅಲ್ಲಿ JMM 31 ಸ್ಥಾನ ಗೆದ್ದಿದೆ. ಗೆದ್ದಿರುವ 50+ ಅಲ್ಲಿ 30+ JMM ಗೆದ್ದಿದೆ, ಕಾಂಗ್ರೆಸ್ಸು 16 ಗೆದ್ದಿದೆ. ಸೊ ಓವರ್ ಆಲ್ ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಕರ್ನಾಟಕದಲ್ಲಿ the best. ಜಾರ್ಖಂಡಲ್ಲಿ ಸರ್ಕಾರ, ಮೈತ್ರಿ ಸರ್ಕಾರ ರಚನೆ ಆಗತ್ತೆ ಅನ್ನೋದಾದ್ರೂ ಕಾಂಗ್ರೆಸ್ನ ಕೊಡುಗೆ ಭಯಂಕರದ್ದಲ್ಲ, ಮಹಾರಾಷ್ಟ್ರದಲ್ಲಿ ಹೀನಾಯವಾಗಿದೆ. ಹಾಗಾಗಿ ಈಗ Rahul Gandhi ಅವರ ನಾಯಕತ್ವಕ್ಕೆ ಇದು ಆಘಾತಕಾರಿ. ಈಗಾಗಲೇ ಮುಗಿಬಿದ್ದಿರೋದು ಲೀಡರ್ ಆಫ್ the ಅಪೋಸಿಷನ್ಗೆ, LOP ಸ್ಥಾನಮಾನಕ್ಕೇನೆ ಕುತ್ತು ಬರುವ ಸಾಧ್ಯತೆಯ ಬಗ್ಗೆ ಈಗ ಅಚ್ಚರಿಯ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಯಾವ ಪಕ್ಷವೂ Rahul Gandhi ಬೆನ್ನಿಗೆ ನಿಲ್ಲೋಕ್ ರೆಡಿ ಇಲ್ಲ.
ಲೋಕಸಭೆಯ 99 ಸ್ಥಾನಗಳ ಗೆಲುವಿನ ಬಳಿಕ ಅಬ್ಬರಿಸಿದ್ರು ಲೋಕಸಭೆಯಲ್ಲಿ. ಬಹಳ ಆತ್ಮವಿಶ್ವಾಸದೊಂದಿಗೆ ಪುಟಿದೇಳುವಂತಹ ಒಂದು ಕನಸು ಕಾಣೋದಕ್ಕೆ ಸಾಧ್ಯವಾಯಿತು ಕಾಂಗ್ರೆಸ್ಗೆ. ಆದರೆ ಅದಾದ ಮೇಲೆ ಬಿದ್ದಂಥ ಪೆಟ್ಟು ಹರಿಯಾಣ ಮತ್ತೀಗ ಮಹಾರಾಷ್ಟ್ರದಲ್ಲಿ ಬಿದ್ದಂಥ ಪೆಟ್ಟಿದೆಯಲ್ಲ, ಅದು ಅರಗಿಸ್ಕೊಳ್ಳೋಕಾಗ್ತಿಲ್ಲ. ಹರಿಯಾಣ ಸೋಲಾಗ್ತಾ ಇದ್ದ ಹಾಗೆ ಮುಗಿಬಿದ್ವು ಪಕ್ಷಗಳು. TMC, app ಮೈತ್ರಿ ಸರಿಯಾಗಿ ಮಾಡ್ಕೊಂಡಿದ್ರೆ, ನೀವೊಂದು ಒಳ್ಳೆಯ ಮಿತ್ರ ಪಕ್ಷವಾಗಿ ಬಿಹೇವ್ ಮಾಡಿದ್ರೆ ಫಲಿತಾಂಶ ಬೇರೆನೇ ಇರ್ತಿತ್ತು ಅಂತ ಹರಿಯಾಣ ರಿಸಲ್ಟ್ ಆಗ್ತಿದ್ದ ಹಾಗೆ ಕೌಂಟರ್ ಕೊಟ್ಟಿದ್ದು ನೋಡಿದ್ದೀವಿ, ಮಿತ್ರರೇ ಶಾಕ್ ಕೊಟ್ಟಿದ್ದನ್ನ. ಈಗ ಅದು ತೀವ್ರ ಸ್ವರೂಪ ಪಡ್ಕೊಳ್ಳೋ ಥರ ಕಾಣಿಸ್ತಿದೆ. ಯಾಕಂದ್ರೆ ಮಹಾರಾಷ್ಟ್ರದ ಈ ಹೀನಾಯ ಸೋಲಿಗೆ, MVA ಸೋಲಿಗೆ ಕಾಂಗ್ರೆಸ್ನ ಬ್ಯಾಗೇಜೇ ಕಾರಣ ಆಯ್ತಾ? ಕಾಂಗ್ರೆಸ್ನ ಬಿಹೇವಿಯರ್, Rahul Gandhi ನಾಯಕತ್ವ, ಅವ್ರು ಆಡಿದಂಥ ಮಾತುಗಳು ಎಲ್ಲವೂ ಕಾಸ್ಟ್ಲಿ ಆಯ್ತಾ ಅನ್ನುವಂಥ ಚರ್ಚೆ ಶುರು ಆಗ್ಬಿಟ್ಟಿದೆ. ಫಾರ್ ಎಕ್ಸಾಂಪಲ್, ಅಲ್ಲಿ ಮಹಾರಾಷ್ಟ್ರದಲ್ಲಿ Rahul Gandhi ಅವರ ಸ್ಪೀಚ್ ಕೆಲವೊಂದು ಕಾಂಟ್ರವರ್ಸಿಗಳಿಗೆ ಕಾರಣ ಆಯಿತು. ಶಿವಸೇನೆ, ಉದ್ಧವ್ ಠಾಕ್ರೆ ಬಣದ ಶಿವಸೇನೆಗೆ ಡ್ಯಾಮೇಜ್ ಆಗ್ಬಿಡ್ತು Rahul Gandhi ಅವರ ಮಾತು. ಸಾವರ್ಕರ್ ತೀರಾ ಅವ್ರನ್ನ ಅಟ್ಯಾಕ್ ಮಾಡಿದ್ದು, ವೀರ ಸಾವರ್ಕರ್ ಅಟ್ಯಾಕ್ ಮಾಡಿದ್ದು. ಆಮೇಲೆ ಸ್ವಲ್ಪ ಹೆಜ್ಜೆ ಹಿಂದಿಟ್ರು, ಡ್ಯಾಮೇಜ್ ಕಂಟ್ರೋಲ್ ಮಾಡಿದ್ರು ಕೂಡ ಆಲ್ರೆಡಿ ಸಮಸ್ಯೆ ಆಗ್ಬಿಟ್ಟಿತ್ತು. ಆ ವಿಚಾರದಲ್ಲಿ ಮುನಿಸಿಕೊಂಡ್ರು ಉದ್ಧವ್ ಬಣ, ಠಾಕ್ರೆ ಬಣದವರು ಮುನಿಸ್ಕೊಂಡಿದ್ದನ್ನು ನೋಡಿದ್ದೀವಿ. ಸೊ ಏನೇ ಪ್ರಯತ್ನ ಮಾಡಿದ್ರು ಕಡೆಗೆ ಈಕ್ವಲ್ ಆಗಿ ಸೀಟ್ಸನ್ನು ಹಂಚಿ CM post ಈಗ ಬೇಡವೇ ಬೇಡ ಅಂತ ಮುಂದಕ್ಕೆ ಹಾಕಿ ಏನೆಲ್ಲ ಮಾಡಿದ್ರು ಕಾಂಗ್ರೆಸ್ನ ಜೊತೆ ತಾಳಮೇಳವೇ ಸರಿ ಬಂದು ಬರಲಿಲ್ಲ. ಶರದ್ ಪವಾರ್ಗಿರ್ಬಹುದು, ಉದ್ಧವ್ ಠಾಕ್ರೆ ಅವ್ರಿಗಿರ್ಬೋದು, Rahul Gandhi ಭಾಷಣವೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯಿತು ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಅದಾನಿಯನ್ನ ಬೇಡದಷ್ಟು ಅಟ್ಯಾಕ್ ಮಾಡಿದ್ರು, ಸಾವರ್ಕರ್ ವಿಚಾರವನ್ನ ಸಿಕ್ಕಾಪಟ್ಟೆ ತೆಗೆದ್ರು, ಹಿಂದೂಗಳು ಮುನಿಸಿಕೊಳ್ಳುವಂತೆ ಮಾಡಿದ್ರು. ಇದೆಲ್ಲವೂ ಕೂಡ ನಮಗೆ ಸಮಸ್ಯೆ ತಂದಿಟ್ಟಿದೆ. ವಕ್ಫ್ ವಿಚಾರ, ಕರ್ನಾಟಕದಲ್ಲಿ ನಡೆದಂಥ ಬೆಳವಣಿಗೆ ಕರ್ನಾಟಕದಲ್ಲಿ ಎಫೆಕ್ಟ್ ಆಯ್ತೋ ಇಲ್ವೋ, ಇಲ್ಲಿ ಬಿಜೆಪಿ ಅದನ್ನು ಎಷ್ಟರ ಮಟ್ಟಿಗೆ ಎತ್ಕೊಳ್ತೋ ಬಿಡ್ತೋ, ಅವರವರೇ ಕಿತ್ತಾಡ್ಕೊಂಡ್ರು. ಆದ್ರೆ ಮಹಾರಾಷ್ಟ್ರದಲ್ಲಿ amithshah ಅವರಿಂದ ಹಿಡಿದು ಲೋಕಲ್ ಲೀಡರ್ಸ್ ಸರಿಯಾಗಿ ಎತ್ಕೊಂಡ್ರು. ಲ್ಯಾಂಡ್ ಜಿಹಾದ್ ಅಂತ ಯೋಗಿ ಬಂದವರು ಗುಡುಗ್ಬಿಟ್ರು. ಹಾಗಾಗಿ ಮಹಾರಾಷ್ಟ್ರದಲ್ಲಿ ವರ್ಕೌಟ್ ಆಗಿದೆ. ಕಾಂಗ್ರೆಸ್ನ ಈ ಎಲ್ಲ ತಪ್ಪುಗಳು ನಮಗೆ ಬ್ಯಾಗೇಜ್ ಆಗಿ ಸೋಲಾಗಿದೆ ಅನ್ನುವಂಥ ಆಕ್ರೋಶಕ್ಕೆ ಕಾರಣ ಆಗ್ತಿದ್ದು. INDIA ಕೂಟದಲ್ಲಿ ಈಗ ಬೆಂಕಿಯ ಕಿಡಿ ಹೊತ್ತುಕೊಂಡಿರೋದು ಈ ಮಹಾರಾಷ್ಟ್ರದ ಮಹಾಸೋಲಿನ ಬೆನ್ನಲ್ಲೇ. Rahul Gandhi ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳೋದಕ್ಕೆ ಸುತಾರಾಮ್ ರೆಡಿ ಇಲ್ಲ ನಾವು ಅನ್ನುವಂಥ ಸಂದೇಶ ನಿಧಾನಕ್ಕೆ ರವಾನೆ ಆಗ್ತಿದೆ. ಆಗ ಓಪನ್ ಆಗಿ ಆಕ್ರೋಶ ಸ್ಫೋಟವಾಗಿತ್ತು. ಈಗ ಇನ್ನೂ ಒಂದು ಚಾನ್ಸು ಅಂತ ನೋಡಿದ್ದಾಯ್ತು. ಮಹಾಸೋಲಿನ ಬೆನ್ನಲ್ಲೇ Rahul Gandhi ಅವರ ನಾಯಕತ್ವವನ್ನು ತಿರಸ್ಕರಿಸೋದಿಕ್ಕೆ ಈಗ ಮಿತ್ರರೇ ರೆಡಿ ಆಗಿಬಿಟ್ಟಿದ್ದಾರೆ. ಈಗ ನೋಡಿ, ಚಳಿಗಾಲದ ಅಧಿವೇಶನ ಶುರುವಾಗಿದೆ. ಚಳಿಗಾಲದ ಅಧಿವೇಶನದಲ್ಲಿ Rahul Gandhi ಅವರ ಹಾಟ್ ಫೇವ್ರೆಟ್ ಟಾಪಿಕ್ಗಳು ಈ ಸಲ ಅದಾನಿ.
ಬಿಜೆಪಿ ಕೌಂಟರ್ ಶುರು ಮಾಡಿಬಿಟ್ಟಿದೆ ಆಲ್ರೆಡಿ. Rahul Gandhi ಅವರು ನಿಜ ಹೇಳಬೇಕಂದ್ರೆ ಡಬಲ್ ಆತ್ಮವಿಶ್ವಾಸದೊಂದಿಗೆ ಗರ್ಜಿಸಬೇಕು. ಅದಾನಿ ಟಾಪಿಕ್ ಇರೋದ್ರಿಂದ, ವಕ್ಫ್ ವಿಚಾರ ಇದೆ, ಮಣಿಪುರದ ವಿಚಾರ ಇದೆ, ಇದೆಲ್ಲ ಬಿಸಿ ಬಿಸಿ ವಿಷಯಗಳನ್ನ Rahul Gandhi ಅವರು ಎತ್ತುಕೊಳ್ಳಬಹುದು. ಆದರೆ ಅವರ ಬೆನ್ನಿಗೆ ನಿಲ್ಲೋದಕ್ಕೆ ಮಿತ್ರರು ರೆಡಿ ಇಲ್ಲ. ಈ ವಿಷಯಗಳಲ್ಲಿ ಬಲ ತುಂಬೋದಕ್ಕೆ ಮಿತ್ರರೇ ರೆಡಿ ಇಲ್ಲ. Rahul Gandhi ಅವರು ಏಕಾಂಗಿ ಆಗಿಬಿಡಬಹುದು ಸೆಷನ್ನಲ್ಲಿ ಅನ್ನುವಂಥ ಆತಂಕ ಈಗ ಕೈಗೆ ಕಾಡ್ತಾ ಇದ್ದು, ಪ್ರತಿಪಕ್ಷ ನಾಯಕನ ಸ್ಥಾನಕ್ಕೆ ಕುತ್ತು ಬರುತ್ತಾ ಅನ್ನೋ ಮಟ್ಟಿಗೆ ಆತಂಕ ಆವರಿಸಿಕೊಂಡಿದೆ. ಕೈಪಾಳ್ಯದಲ್ಲಿ ಪ್ರಿಯಾಂಕಾ ಗಾಂಧಿಯವರು ಭರ್ಜರಿ ಲೀಡಲ್ ಗೆದ್ರು, ಕಾಂಗ್ರೆಸ್ನಲ್ಲಿ ಕರ್ನಾಟಕದಲ್ಲಿ ಗೆಲುವು ಸಿಕ್ತು. ಆದರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಜಾರ್ಖಂಡಿಂದ ಹಿಡಿದು ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ವಂತ ಬಲದಲ್ಲಿ ಕಾಂಗ್ರೆಸ್ ಸಾಧಿಸಿದ್ದು ಕಾಣಿಸ್ತಾ ಇಲ್ಲ. ಹಾಗಾಗಿ ನಾಯಕತ್ವಕ್ಕೆ ಆಘಾತ ಎದುರಾಗಿದೆ Rahul Gandhi ಅವರಿಗೆ. ಕಾದು ನೋಡಬೇಕು. INDI ಕೂಟದಲ್ಲಿ ಊಹಿಸದ ಬೆಳವಣಿಗೆಗಳ ಸುಳಿವು ಸಿಗ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.